ஆய்ஹலோ எல்லாரும் எல்லாரும் அராமதி நீல்லாரதீரி அன்னோது நன் பாவனை நான் எல்லாரும் அரமதி நான கன்னட ஃபில்மின் ஒரு சாங் ஹேக்கத்தனி கிச்சர் ஹெஸர் கனசுகார கேரி எல்லாரும் எல்லோ ಎಲ್ಲೋದು ಎಲ್ಲೋ ಕಿವಿ ತುಂಬೋರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭ ಈ ಕಣ್ಗಳ ಕೋಡಿನಲ್ಲಿ ಹೊಸರಾಗ నెనె నన్న మై పుడకా నేనే నన్న మై జడకా నేనే నన్న ధన కనక ಕುಮ್ಮ ಬಂದಾಗ ಸವಿ ನೆನಪೂ ಮರಳಿನ ಗೂಡಿಗೆ ಮಳೆ ಸುರಿದಾಗ ತಂತ ನೆನಪೂ ಸೀರೆಯುಟ್ಟು ಜಾರಿ ಬಿದ್ದ ನೆನಪೇ ಸಂಭ್ರಮ ಕಾಗದದ ದೋಣಿ ಕಟ್ಟೋ ನೆನಪೆ ಯಾ ಸುತ್ತೋ ರಾಟೆಯಲ್ಲಿ ತಲೆ ಸುತ್ತಿದ ಸವಿ ನೆನಪೂ ಓದದೆ ಪಾಸಾಗಲು ನವಿಲು ಕರಿಟ್ಟಂತ ನೆನಪು ಕನಸಿನಲ್ಲಿ ಬೆಚ್ಚಿ ಬಿದ್ದ ನೆನಪೇ ಸಂಭ್ರಮ ಆಟದಲ್ಲಿ ಸೋತು ಗೆಂತ ನೆನಪೇ ಅನುಪಮ ಎಲ್ಲೋ ನನ್ನ ಧನ ಕನಕ ನೆನಪು ಒಂದೇ ಕೊನೆತನಕ ಎಲ್ಲೋದು ಎಲ್ಲೋ ಕಿವಿ ತುಂಬೋ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭ ಯೋಗ ಈ ಹಾಡು ಯಾರ್ಯಾರು ಕೇಳಿದ್ರಿ ಎಲ್ಲರಿಗೂ ಥ್ಯಾಂಕ್ಸ್ ಮತ್ತಿನ್ನೊಂದು ಇನ್ನೊಂದು ಹಾಡಿನೊಂದಿಗೆ ಬರ್ತೇನೆ ಅಲ್ಲಿ ತನಕ ಎಲ್ಲರಿಗೂ ಬೈ ಬೈ ಟೇಕ್ ಕೇರ್